ಮತ್ತು ನಾಗಮಣಿ ಅನ್ನೋ ಇಬ್ಬರು ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಮಾಡಿದ್ದಾರೆ. ಅವ್ರು ಏನಂತ ಕಂಪ್ಲೇಂಟ್ ಮಾಡಿದ್ದಾರೆ ಅಂದರೆ, ಮಹಿಳೆಯರನ್ನು ಅಕ್ರಮ ಬಂಧನದಲ್ಲಿಟ್ಟು ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇಲ್ಲ, ಪ್ರತ್ಯೇಕ ಶೌಚಾಲಯ ವ್ಯವಸ್ಥೆ ಸಹ ಅಲ್ಲಿಲ್ಲ, ಮೂಲಭೂತ ಸೌಕರ್ಯಗಳ ಒಂದು ಉಲ್ಲಂಘನೆ ಆಗಿದೆ ಅಲ್ಲಿ, ನೀವು ಅದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು, ಈ ಥರ ಆಗ್ತಾ ಇದೆ ಅಂತ ಹೇಳಿ ಅವರು ನಮಗೆ ಆಯೋಗಕ್ಕೆ ಪತ್ರ ಕೊಟ್ಟಿದ್ದಾರೆ. ನಾನಿವತ್ತು ಅಲ್ಲಿನ, ಅದು ರಾಮನಗರಕ್ಕೆ ಬರುತ್ತೆ, ಅಲ್ಲಿನ ಎಸ್ ಪಿ ಜೊತೆ ಮಾತಾಡಿದ್ದೀನಿ, ಕಾರ್ತಿಕ್ ರೆಡ್ಡಿ. ಮತ್ತು ಅವರಿಗೆ ನಾನು ನಮ್ಮ ಆಯೋಗದಿಂದ ಪತ್ರವನ್ನು ಸಹ ಬರೆದಿದ್ದೀನಿ. ಮತ್ತು ಕಲರ್ಸ್ ಕನ್ನಡ ಅಲ್ಲಿ ಯಾರು ಮುಖ್ಯವಾಗಿ ಸಿ ಇ ಒ ಅಥವಾ ಇನ್ಚಾರ್ಜ್ ಯಾರಿದ್ದಾರೆ ಅವ್ರಿಗೂ ಸಹ ನನ್ನ ಆಫೀಸಿಂದ ಮಾತಾಡಿದ್ದಾರೆ. ಅವರನ್ನು ಸಹ ಬರಲಿಕ್ಕೆ ಹೇಳಿದ್ದೀನಿ. ಅವರು ನಿಜವಾಗ್ಲೂ ನಿಯಮಗಳನ್ನು ಉಲ್ಲಂಘಿಸ್ತಾರ ನೋಡಿ. ಅಲ್ಲಿ ಬರುವಂಥ ಕಂಟೆಸ್ಟೆಂಟ್ಗಳು ಎಲ್ಲ ಥರ ಸೈನ್ ಹಾಕಿ ನಮಗಿದು ಒಪ್ಪಿಗೆ ಇದೆ ಅಂತ ಹೇಳಿ ಜಾಯಿನ್ ಆಗ್ತಾರೆ. ಅವ್ರದ್ದು ಏನೇನು ರೂಲ್ಸ್ ಕಂಡೀಷನ್ ಇದೆ ನನಗೆ ಗೊತ್ತಿಲ್ಲ, ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ ನಾನು. ಸಂವಿಧಾನ ಮತ್ತು ಹ್ಯೂಮನ್ ರೈಟ್ಸ್, ಮಾನವ ಹಕ್ಕುಗಳು ಅಥವಾ ವುಮೆನ್ ರೈಟ್ಸ್ ಏನು ಹೇಳುತ್ತೆ ಅಂತಂದರೆ, ನೀವು ಏನೇ ಮಾಡಿ ಆದರೆ ಹೆಣ್ಣು ಮಗಳ ಮೂಲಭೂತ ಸೌಕರ್ಯಗಳಿಗೆ ಯಾವತ್ತೂ ಅಡ್ಡಿ ಬರಬಾರ್ದು. ಸೊ ಅದ್ರ ಪ್ರ ಅದನ್ನು ಇಟ್ಕೊಂಡು ನಾನು ಅವರಿಗೆ ಒಂದು ಪತ್ರವನ್ನು, ನಾನು ಅಲ್ಲಿರೋ ಎಸ್ ಪಿ ಅವ್ರಿಗೇನೆ ಲೆಟ್ರು ಬರೆದಿದ್ದೀನಿ. ಅವರು ಸಹ ಅಲ್ಲಿ ಹೋಗಿ ಭೇಟಿ ಮಾಡಿ ಪರಿಶೀಲನೆ ಮಾಡಿ ನಿಜಾನ ಸುಳ್ಳ, ಸತ್ಯನ ಅಸತ್ಯನ ಅಂತ ಹೇಳಿ ನನಗೆ ವರದಿ ಕೊಡ್ತಾರೆ.
ಮೇಡಮ್, ನೀವು ಹೋಗ್ತೀರಾ ಅಲ್ಲ ಎಸ್ ಪಿ ಮಾತ್ರ ಹೋಗ್ತೀರಾ ಮೇಡಮ್?
ಇಲ್ಲ, ನಾನು ಪೊಲೀಸ್ ಅವ್ರಿಗೆ ಬರೆದಿದ್ದೀನಿ, ಅಲ್ಲಿರೋ ಎಸ್ ಪಿ ಅವ್ರಿಗೆ ಬರೆದಿದ್ದೀನಿ, ನನಗೆ ವರದಿ ಕೊಡಿ ಅಂತ ಹೇಳಿ. ಮತ್ತು ನಾನು ಅವರ ಕನ್ಸರ್ನ್ ಏನು ಈ ಪ್ರೋಗ್ರಾಮ್ ಯಾರು ಮಾಡ್ತಾ ಇದ್ದಾರೆ ಅವರನ್ನು ಸಹ ನಾನು ಆಯೋಗಕ್ಕೆ ಅವರು ಏನೇನು ಯಾವ್ಯಾವ ಥರ ಮಾಡ್ತಾರೆ, ನಿಮ್ಮ ಅಲ್ಲಿನ ರೂಲ್ಸ್ ಏನು, ರೆಗ್ಯುಲೇಷನ್ಸ್ ಏನು ಎಲ್ಲ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ. ಅದನ್ನು ನೋಡಿ ಮತ್ತು ಪೊಲೀಸ್ ಅವರ ರಿಪೋರ್ಟ್ ನೋಡಿ ನನ್ನ ಅವಶ್ಯಕತೆ ಇದ್ದರೆ ನಾನು ಖಂಡಿತ ಹೋಗ್ತೀನಿ.